ಏನಾಯ್ತು ಅಂತ. ಸೊ ನಾನು ಹೇಳಿದೆ, ಸರ್, ನನ್ನ ಲೆಫ್ಟ್ ಲೆಗ್ ಸ್ವಲ್ಪ ವೀಕ್, ರೈಟ್ ಲೆಗಲ್ಲಿ ಜಂಪ್ ಜಾಸ್ತಿ ಸಿಗುತ್ತೆ ಅಂತ. ಸೊ ಅವ್ರು ಹೇಳಿದ್ರು, ಇಲ್ಲ ಬಾಬಾ, ಇಲ್ಲಿ ಪೊಸಿಷನ್ ಮಾಡೋಣ, ನೀನು ಚೆನ್ನಾಗಿ ಕಾಣಬೇಕು, ಇವಾಗ ಆ್ಯಕ್ಷನ್ ಚೆನ್ನಾಗಿ ಕಾಣುತ್ತೆ, ನಾನು ಮೊದಲನೇ ಸಲ ಇಷ್ಟೊಂದು ಜನದ ಮುಂದೆ ಬರ್ತಿದ್ಯಾ ಅಂತ. ಸೊ ಆ ಥರ ಅವ್ರ ಕ್ಯಾರೆಕ್ಟರಿಸ್ಟಿಕ್ಸ್, ಅವರು ಅದು ಬರೀ ಒಂದು ಚಿಕ್ಕ ಘಟನೆ, ಆ ಥರ ಹಲವಾರು ಘಟನೆಗಳಿದ್ದಾವೆ. ಅವರೇ ನನಗೆ ಆ್ಯಕ್ಚುಲಿ, ನನಗೂ ನಯನ್ಗೆ ಮಲಯಾಳಂ ಬರ್ತಾ ಇರಲಿಲ್ಲ. ಸೊ ಅವ್ರು ಬಂದು ಕೂರಿಸಿ ಇದು ಹೆಂಗೆ ಅಂತ ಪ್ರೊನೌನ್ಸಿಯೇಷನ್ ಹೇಳ್ತಾ ಇದ್ರು. ನಾನು ಕನ್ನಡದಲ್ಲಿ ಬರ್ಕೊಂಡು ಅದನ್ನು ಹೇಳ್ತಾ ಇದ್ದೆ. ಸೊ ತುಂಬ ಖುಷಿ ಆಯಿತು ಈ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ. ಎರಡನೇ ಸಿನಿಮಾಗೆ ಒಂದು ಪ್ಯಾನ್ ಇಂಡಿಯಾ ಲೆವೆಲ್ ಮಾಡೋದಕ್ಕೆ ಅವಕಾಶ ಎಲ್ಲರಿಗೂ ಸಿಗಲ್ಲ ಅಂತ ನನಗೆ ಗೊತ್ತಿದೆ. ಆದರೆ ನಾನು 25ನೇ ತಾರೀಕು ನೀವೆಲ್ಲ ಬರ್ತೀರಾ, ಈ ಸಿನಿಮಾ ನೋಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಬಂದು ನೋಡಿ, ಪ್ರೋತ್ಸಾಹಿಸಿ, ಬೆಂಬಲ ನೀಡಿ ಅಂತ ಕೇಳ್ಕೊತೀನಿ. Thank you ಎಲ್ಲರೂ ಇವತ್ತು ಬಂದಿರೋದಕ್ಕೆ. Thank you ma'am, ಅಷ್ಟು ಚೆನ್ನಾಗಿ ಮಾಡಿರೋದಕ್ಕೆ. ಆಮೇಲೆ thank you sir, thank you. ನಮ್ಮ ನಿರ್ಮಾಪಕರಿಗೆ ಎಲ್ಲರಿಗೂ thank you ಹೇಳಬೇಕು, ಅವ್ರಿಗೆ ಅವಕಾಶ ನೀಡಿದ್ದಾರೆ. ನಮ್ಮ ಜೊತೆ ಮಾಡಿರೋ ಎಲ್ಲ ತಂತ್ರಜ್ಞರಿಗೆ thank you ಹೇಳಬೇಕು, ಕಲಾವಿದರಿಗೆ. ನಯನ್, welcome to Bangalore and yes, thank you.
ಅಪ್ಪ ಮಗನ ಬಾಂಡಿಂಗು ತುಂಬ ಚೆನ್ನಾಗಿ ಬಂದಿದೆ.
Thank you sir.
Shoot ಮಾಡ್ಬೇಕಾದ್ರೆ ಎಲ್ಲಿ ಅಪ್ಪ ಸ್ವಲ್ಪ
Sir,
ಅದೇ ಶೂಟ್ ಮಾಡ್ಬೇಕಾದ್ರೆ
ಹಾಂ,
ಇಬ್ಬರ ಬಾಂಡಿಂಗ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಕಾಣ್ತಿದೆ, ಚೆನ್ನಾಗಿ ವರ್ಕ್ ಆಗಿದೆ. ಹೆಂಗೆ ಇಲ್ಲ ಅಪ್ಪನ ಎಲ್ಲ ನೆನಪಾಗ್ತಿದೆ.
ಹ್ಞೂ, ಅದೇ ಆ್ಯಕ್ಚುಲಿ ಲಾಲ್ ಸರ್ ಅಷ್ಟು ಕಂಫರ್ಟಬಲ್ ಫೀಲ್ ಮಾಡಿಸ್ತಾರೆ. ಯಾರು ಎಲ್ಲ ಅವ್ರು ಬಂದು ಒಂದು, ಅವ್ರು ದೊಡ್ಡ ಸ್ಟಾರ್ ಆದರೂ ಅವ್ರು ನಮ್ಮ ಲೆವೆಲ್ಗೆ ಬಂದು ಒಂದು ಮಾತಾಡ್ತಾ ಇರ್ತಾರೆ. ನಮ್ಮ ಜೊತೆ ಮಾತ್ರ ಅಲ್ಲ, ನಮ್ಮ ತಂತ್ರಜ್ಞರ ಜೊತೆ ಎಲ್ಲರ ಜೊತೆನೂ ಕೂತ್ಕೊಂಡು ಆ ಥರ ಈಗ ತುಂಬ ಕಂಫರ್ಟಬಲ್ ಆಗಿರ್ತಾರೆ. ಸೊ ಅದಕ್ಕೆ ಅದೊಂದು ಆ ಕೆಮಿಸ್ಟ್ರಿ ವರ್ಕ್ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ದಯವಿಟ್ಟು ನೀವು ಬಂದು ನೋಡಿ ಅಂತ ಹೇಳ್ಬೇಕು.
ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಶೂಟ್ ಮಾಡ್ಬೇಕಾದ್ರೆ ಅದೆಲ್ಲ?
ಅದೇ ಸರ್, ಸಖತ್ತಾಗಿದೆ, ಸಖತ್ತಾಗಿದೆ. ಶ್ರುತಿ ma'am choreography, Shruti master ಅವರು ಕೊರಿಯೋಗ್ರಫಿ ಮಾಡಿದ್ದು. ಅವರು ಹಲವಾರು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದ್ದಾರೆ. ಅದು ಕೃತಿ ಮ್ಯಾಮ್.
ಎರಡನೇ ಸಿನಿಮಾನೇ ತುಂಬ ಒಂದು ದೊಡ್ಡ ಸಿನಿಮಾ ಸಿಕ್ಕಿದೆ.
ಎಸ್ ಸರ್.
ಅದರ ಜವಾಬ್ದಾರಿ ಮತ್ತು ಅದ್ರ ಪ್ರಿಪ್ರೇಷನ್ ಎಲ್ಲ ಹೇಗಿತ್ತು?
ಪ್ರಿಪ್ರೇಷನ್ನು ಅಂದರೆ ನನಗೆ ಮಲಯಾಳಂ, ತೆಲುಗು ಬರ್ತಿರ್ಲಿಲ್ಲ. ಬಟ್ ಈ ಸಿನಿಮಾ ಮಾಡ್ತಾ ಮಾಡ್ತಾ ಸ್ವಲ್ಪ ಕಲ್ತಿದ್ದೀನಿ, ತೆಲುಗು ಕಲ್ತಿದ್ದೀನಿ. ಸೊ ಜಾಸ್ತಿ ಭಾಷೆ ನನಗೆ ಒಂದು ಭಯ ಇತ್ತು, ಅದು ಸರಿಯಾಗಿ ಹೇಳ್ತೀನಾ, ಮಾಡ್ಬೋದಾ ಅಂತ. ಬಟ್ ಡೈರೆಕ್ಷನ್ ಟೀಮ್ ಅವ್ರಿಗೆಲ್ಲ thank you ಹೇಳಬೇಕು. ಶಂಕರ್ ಸರ್ ಅವರು ಮಲಯಾಳಮಲ್ಲಿ ದೊಡ್ಡ ಡೈರೆಕ್ಟ್ರು, ಅವ್ರು ಬಂದಿದ್ರು ಸೆಟ್ಟಲ್ಲಿ. ನನಗೆ ಲಾಲ್ ಸರ್ಗೆಲ್ಲ ಡೈಲಾಗ್ಸ್ ಹೇಳ್ಕೊಡುವಾಗ ನನಗೂ ಹೆಂಗೆ ಪ್ರೊನೌನ್ಸಿಯೇಷನ್ ಎಲ್ಲ ತುಂಬ ಹೆಲ್ಪ್ ಮಾಡಿದ್ರು. ನರೇಶ್ ಅವರು ಡೈರೆಕ್ಟ್ರು, ಶೈಲು ಸರ್ ಅವರು ತೆಲುಗುಲ್ಲಿ ನನಗೆ ಹೇಳ್ಕೊಡ್ತಾ ಇದ್ರು. ಸೊ ನಾವು ಇದು ಆ್ಯಕ್ಚುಲಿ ತೆಲುಗು, ಮಲಯಾಳಂ ಎರಡರಲ್ಲೂ ಶೂಟ್ ಮಾಡಿದ್ದೀವಿ. ಸೊ ಅದನ್ನು ಒಂದ್ಸಲ ಮಾಡಿ ಮತ್ತೆ ಇನ್ನೊಂದ್ಸಲ 2 ಟೈಮ್ಸ್ ಶೂಟಿಂಗ್, ಆಮೇಲೆ ಡಬ್ಬಿಂಗ್ ಕನ್ನಡ, ಹಿಂದಿ ಮಾಡಿರೋದು. ನಾನೇ ಮಾಡಿದ್ದು, ನಾನೇ ಮಾಡಿದ್ದು ಸರ್.
ಕನ್ನಡ ಡಬ್ಬಿಂಗ್ ಬೇರೆ ಬೇರೆ ಆರ್ಟಿಸ್ಟ್ಗಳ ಜೊತೆ ಹೇಗಿತ್ತು ಅದು?
ಸಖತ್ತಾಗಿತ್ತು ಸರ್.
ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ.
ಎಕ್ಸ್ಪೀರಿಯನ್ಸು ಅಂದರೆ ಎಲ್ಲ ದೊಡ್ಡ ದೊಡ್ಡ ಇದ್ರವರು ಸೆಲೆಬ್ರಿಟೀಸ್ ಜೊತೆ ಮಾಡಂಗೆ ಅನಿಸ್ತು ಸರ್. ಬಟ್ ಅವ್ರು ಹಂಗೆ ನನಗೆ ಫೀಲ್ ಮಾಡಂಗೆ ಅನಿಸ್ಲಿಲ್ಲ. ಅಂದರೆ ಅವ್ರು ಬಂದಾಗ ಅವ್ರು ಯಾವಾಗಲೂ ತುಂಬ ಕಂಫರ್ಟಬಲ್ ಆಗಿ ಮಾತಾಡ್ತಾರೆ. ನಮ್ಮ ಗರುಡರಾಮ್ ಸರ್ ಇದ್ದಾರೆ ಈ ಸಿನಿಮಾದಲ್ಲಿ, ಅವ್ರ ಮೇನ್ ವಿಲನ್ನು. ಅವ್ರ ಜೊತೆ ಒಂದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂದರೆ, ಅವರು ಬಂದು ಮಾತಾಡ್ತಾರೆ. ಎಲ್ಲ ಕಡೆಯಿಂದ ಎಲ್ಲ ಭಾಷೆಯಿಂದ ಜನರು ಇದ್ರು ಆ್ಯಕ್ಚುಲಿ. ಮರಾಠಿ, ನಯನ್ ಸಾಯಿಕ ಅವ್ರು ಮರಾಠಿ ಮಾತಾಡೋರು, ತಮಿಳ್ ಮಾತಾಡೋರು, ತೆಲುಗು ಮಾತಾಡೋರು. ಸೊ ಎಲ್ಲರೂ ಬಂದು ಒಂದು ಸಿನಿಮಾ ಮಾಡಿದ್ದೀವಿ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಂಡು.
Action comfort, song, dance.
Action comfort.
ಇಲ್ಲೇ ಇರಿ. ಇವ್ರು ಆಕ್ಷನ್ ಕಂಫರ್ಟ್ ಅಂದ್ರು, ಆದ್ರೆ ಇವಾಗ ತಾನೇ ನಾವು ಇಷ್ಟು ಬ್ಯೂಟಿಫುಲ್ ಆಗಿ ಸಾಂಗ್ ನೋಡಿದ್ವಿ. ಬಹುಶಃ ಅದಕ್ಕೆ ಕಾರಣ ನಯನ್ ಅವ್ರು ಹೇಳ್ಬೇಕು, ಯಾಕಂದ್ರೆ ಅಷ್ಟು ಮುದ್ದಾಗಿ ಅವರು ಚಂದವಾಗಿ ಮುದ್ದಾಗಿ ಕಾಣಿಸ್ತಾ ಇದ್ರು. ನಯನ್ ಅವರೇ, can I please call you on stage? ಮೊದಲನೇದಾಗಿ ಆತ್ಮೀಯವಾದ ಸ್ವಾಗತ ಕರ್ನಾಟಕಕ್ಕೆ, ಕನ್ನಡಕ್ಕೆ, ಬೆಂಗಳೂರಿಗೆ. ಬಹಳ ಚಂದವಾಗಿದೆ ಹಾಡು ಚಿನ್ನ ಚಿನ್ನ ಅಂತ. ಸೊ ನಿಮ್ಮಿಬ್ಬರ ಜೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. It's looking beautiful. ಏನ್ ಹೇಳಕ್ ಇಷ್ಟಪಡ್ತೀರಾ? What would you like to say?
So this is my first time having an event in Bangalore. I would like to thank all the press media and everyone who's here today to grace this event. Thank you so much for your support. I would like to thank DK Shivakumar sir for coming here, making time for us and supporting us. It's really, really, really very sweet of him. And so I'll just complete all the thank yous <laughs> first, because there are a lot of people in the team that I would like to thank. Nanda sir, the director, who trusted us, me and Samar, because obviously we are newbies and we working with such legendary actor Mohan Lal sir is so early on in anyone's career is a very big thing for anyone. And this is my Malayalam launch. It's a really special film to me. I would like to thank all the producers and investors. And coming to the film, it's a power-packed film filled with love, and not just romantic kind of love, it's like family love and bonds and every kind of love that you will see. So that, and there's a lot of action, there's a lot of heartbreak, patch-ups, everything that you could ever think of, every emotion you can find in Vrushabha. And this is such a massive film that we would love to experience only in theaters. So please do go on 25th December and watch our film. And coming to the experience with Mohan Lal sir, it's been great. As Samarjit said here, that he was very warm to us, very welcoming, and We never felt that he is, obviously the first time you see him, it's like, oh my God, it's Mohan Lal sir, the legend himself. But then as we worked with him, as days went by and we got really comfortable, he made sure that, like everyone around him feels like home. So that's something really special about him. He's really sweet, really humble, and the artist that he is is just amazing because what can't he do? He can act, he can dance, he can sing, he's a magician, he's a lot of things that he is. And it's just an inspiration. He is an inspiration for us youngsters, and he has helped us a lot throughout the film because me and Samarjit faced a lot of difficulty with the language because we were shooting in Malayalam. So he sat and he sat with us, he explained the dialogues, he made us understand, and then he even like simplified, he himself wrote it down for us and he gave it. So it's like, we don't expect this from big celebrities to sit with us newcomers and help us out.
ವೃಷಭ ಚಿತ್ರದ
So that was really something special and really a core memory for me from Vrishabha. And it's just been really amazing journey, and I hope you guys will love our journey through the film. So thank you so much.
Sir, ಈಗ ಸ್ಪೆಷಲಿ ಏನಂತಂದ್ರೆ ಲಂಕೇಶ್ ಫ್ಯಾಮಿಲಿ ಅಂತಂದ್ರೆ ಇಡೀ ಕರ್ನಾಟಕಕ್ಕೆ ಒಂದು ಹೆಸರುವಾಸಿರುವಂಥ ಫ್ಯಾಮಿಲಿ.
ಹಲೋ,
ಆ್ಯಂಡ್ ನಿಮ್ದು ಮತ್ತೆ ಇಂದ್ರಜಿತ್ ಸರ್ ಇರುವಂಥ ಬಾಂಡಿಂಗು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ, ನೀವು ಇದು ಮಾಡಿದ್ರೆ ಪೋಸ್ಟ್ ಎಲ್ಲ ನೋಡ್ತಿರ್ತೀವಿ.
ಇಲ್ಲೇ ಹೈಡ್ ಪಾರ್ಕಲ್ಲಿ. ಏನು ಈಗ ಶುರು ಆಗಿದೆ.
ಅದಕ್ಕೂ ಮತ್ತೆ ಈ ಸಿನಿಮಾಗೆ ಒಳಗಡೆ ನೀವು ಮಾಡಿರುವಂಥ ಮೋಹನ್ ಸರ್ ಜೊತೆ ಮಾಡಿದ್ರಲ್ಲ, ತಂದೆ ಮಗನ ಸಂಬಂಧಕ್ಕೂ ಹೊರಗಡೆ ಸಂಬಂಧಕ್ಕೂ ಹೆಂಗೆ ನಿಮಗೆ ಬಾಂಡಿಂಗ್ ಅನಿಸ್ತು?
ಏಕೆ ಎಲ್ಲೋಗಿದೆ?
ಮತ್ತೆ ಜೊತೆಗೆ ಮೋಹನ್ ಲಾಲ್ ಸರ್ ಜೊತೆ ಅಭಿನಯ ಮಾಡಿರೋದು ಆಲ್ಮೋಸ್ಟ್ ಕನ್ನಡದಲ್ಲಿ ಈ ಯಂಗ್ ಸ್ಟಾರ್ಸ್ಗಳಿಗೆ ಆಲ್ಮೋಸ್ಟ್ ಆ ರೀತಿ ಹೊಸದಾಗಿ ಯಾರು ಮಾಡಿರಲಿಲ್ಲ.
ಓಕೆ, ಯಾರು ಬಂದಿಲ್ಲ, ಬರದೇ ಇರೋದೇ ಒಳ್ಳೇದು. ಓಕೆ,
ಫಸ್ಟ್ ಟೈಮ್ ನೀವೇ ಮಾಡಿರೋದು. ಅದ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ನಿಮಗೆ?
ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂದರೆ, ನಾವು ಒಂದೊಂದು ಸೀನ್ ಮಾಡುವಾಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾವು ಮಾತಾಡ್ತಿರೋವಾಗ ಹಾಗೆ ಅವರು like right before the scene ನಾವು ಹಿಂಗೆ ಮಾತಾಡ್ತಾ ಇರ್ತೀವಿ, ಆಮೇಲೆ ಡೈರೆಕ್ಟ್ ಆ್ಯಕ್ಷನ್ ಅಂದ ತಕ್ಷಣ ಅವರು ಕ್ಯಾರೆಕ್ಟರ್ಗೆ ಹೋಗ್ಬಿಡ್ತಾರೆ.
ಯಾವುದು?
ಸೊ ಆವಾಗಲೇ ಹಂಗೆ ಆ ಕಂಫರ್ಟಬಲ್ ಫೀಲ್ ಕ್ಯಾರಿ ಆಗುತ್ತೆ. ಸೊ ಯಾವತ್ತೂ ಹಂಗೆ ಅನಿಸ್ತು, ಲೈಕ್ ಯಾವಾಗಲೂ ಕಂಫರ್ಟಬಲ್ ಫೀಲ್ ಆಗಿ ಇರುತ್ತೆ ಸೆಟ್ಟಲ್ಲಿ.
ಆಮೇಲೆ ಆಡಿಯನ್ಸ್ಗೆ, ಸಿನಿಮಾ ಪ್ರೇಕ್ಷಕರಿಗೆ ಈ ಸಿನಿಮಾ ಮುಖಾಂತರ ಥಿಯೇಟರ್ಗೆ ಬರ್ಬೇಕಾದ್ರೆ ಒಂದು ರೀಸನ್ ಬೇಕಲ್ಲ, ಏನು
ಇದು heavy action film, Lal sir ಇದ್ದಾರೆ. ಸೊ ಸ್ಟೋರಿ ಸಖತ್ತಾಗಿದೆ. ಸ್ಟೋರಿ ಬಗ್ಗೆ ಹೇಳೋಕ್ಕಾಗಲ್ಲ, ಬಟ್ ಅದೊಂದು ಫಾದರ್ ಸನ್ ಸ್ಟೋರಿ. ಸೊ ಅದು ತುಂಬ ಚೆನ್ನಾಗಿ ನಂದಕಿಶೋರ್ ಸರ್ ತೋರಿಸಿದ್ದಾರೆ. ಸೊ
ಸಮರ್ಜಿತ್, ಬೇರೆ ರಾಜ್ಯಗಳ ಪ್ರಮೋಷನ್ ಏನಾದ್ರು ಹೋಗಿದ್ದಾರೆ?
ಹಾಂ ಸರ್, ನಾವು ಕೊಚ್ಚಿಲಿ ಸ್ಟಾರ್ಟ್ ಮಾಡಿದ್ದು. ಈಗ ನೆಕ್ಸ್ಟು ಹೈದ್ರಾಬಾದಲ್ಲಿ, ಹಿಂದಿ, ಯಾಕಂದರೆ ಎಲ್ಲ ಭಾಷೆಯಲ್ಲೂ ಇದೆಯಲ್ಲ.
ಯಾಕೆಂದರೆ
ದುಬೈಯಲ್ಲಿ ಎಲ್ಲ ಪ್ಲ್ಯಾನ್ ಮಾಡಿ.
ಡಿ.ಕೆ. ಅವರು ಹೇಳ್ದಂಗೆ ಕನ್ನಡದ ಸಿನಿಮಾಗಳಿಗೆ ಮತ್ತು ಇಲ್ಲಿನ ಮೇಕಿಂಗ್ಗೆ ತುಂಬ ಒಂದು ಒಳ್ಳೆಯ ಹೆಸರಿದೆ ಇವಾಗ. ಜೊತೆಗೆ ಒಂದು ಹೊಸ ಫೇಸ್ ನೀವು, ಅಲ್ಲಿನ ಜನರು ಕೂಡ ಒಂದು ಫ್ರೆಶ್ ಫೇಸು. ಯಾವ ರೀತಿ ರಿಸೀವ್ ಮಾಡ್ತೀವಿ?
ಅದನ್ನ ನೋಡ್ಬೇಕು ಸರ್, ಏನಾಗಿದೆ. ಬಟ್ ಅದೇ ಈಗ ಎಲ್ಲ ಕಡೆ ಪ್ರಮೋಷನ್ ಮಾಡಿ, ಅದು ಇವ್ರು ದೀಪಕ್ ಅವ್ರಿಗೆ ಕೇಳಬೇಕು ಆ್ಯಕ್ಚುಲಿ ಪ್ರಮೋಷನ್ಸ್. ಬಟ್ ಎಲ್ಲ ಕಡೆ ರೀಚ್ ಆಗೋ ಥರ ಟ್ರೈ ಮಾಡ್ತಾರೆ. ಅದು ಕನ್ನಡ, ತೆಲುಗು, ಮಲಯಾಳಂ, ಹಿಂದಿ.
ನೀವು ಡಬ್ ಮಾಡೋದು ಕನ್ನಡ ಮಾತ್ರ?
ನಾನು ಕನ್ನಡದಲ್ಲಿ ಮಾಡಿದ್ದೀನಿ, ತೆಲುಗುಲಿ ಒಂದು ಮಾಡಿದ್ದೀನಿ. ಬಟ್ ನಂದ ಸರ್ ಫೈನಲ್ ಕಾಲ್ ತೊಗೊಂಡು ಮಲಯಾಳಂ ಮಾಡಿದ್ದೀನಿ.
ಅಟ್ ಎ ಟೈಮ್ ಎಲ್ಲ ಕಡೆನೂ ರಿಲೀಸ್ ಆಗ್ತಿದೆ, ಒಂದೇ ಟೈಮ್ ರಿಲೀಸ್ ಆಗ್ತಿದೆ?
ಹ್ಞೂ, 25ನೇ ತಾರೀಕು.
ಎಲ್ಲ ಭಾಷೆಗಳಲ್ಲಿ?
ಎಲ್ಲ ಭಾಷೆಯಲ್ಲಿ.
ಸೊ ಈ ಫ್ರೇಮ್ ಅಲ್ಲೇ ನೋಡ್ತಾ ಇದ್ದ ಹಾಗೆ ಅಲ್ಲಿ ಹಿಂದೆ ಲಾಲ್ ಸರ್ ಅವರ ಆಶೀರ್ವಾದದ ಜೊತೆಗೆ ಇಬ್ರು ನಮ್ಮ ಸಮರ್ಜಿತ್ ಅವರು, ಅವ್ರ ಹೈಟು, ಅವ್ರ ಕಣ್ಣು, ಅವ್ರ ಲುಕ್ಸು, ಜೊತೆಗೆ ಅವರ dance, action and acting skills, ಇಲ್ಲಿ ಅಷ್ಟೇ ಮುದ್ದಾದ ಎಕ್ಸ್ಪ್ರೆಸಿವ್ ಕಣ್ಣುಗಳು, ಅಷ್ಟೇ ಮುದ್ದಾದ ಸ್ಮೈಲ್ ಆ್ಯಂಡ್ ಅವರಲ್ಲಿರುವಂಥ ಅಭಿನಯದ ಟ್ಯಾಲೆಂಟ್, ಇವೆಲ್ಲವೂ ಸೇರಿ ವೃಷಭ ಆಗಿ ನಿಮ್ಮ ಮುಂದೆ ಬರ್ತಾ ಇದೆ. ಆದರೆ ವೃಷಭ ನಿಮ್ಮ ಮುಂದೆ ಬರಬೇಕು, ಇಷ್ಟು ದೊಡ್ಡ ಮಟ್ಟದ ಸಿನಿಮಾ, ಪುನರ್ಜನ್ಮದ ಕತೆ ಇರುವಂಥ, ಎರಡು ಜನ್ಮಗಳ ಕಥೆ, ಪ್ರೀತಿಯ ಈ ಅಪ್ಪ ಮಗನ ಪ್ರೀತಿಯ ಸ್ಟೋರಿ, ಹುಡುಗ ಹುಡುಗಿಯ ಪ್ರೀತಿಯ ಸ್ಟೋರಿ, ಅಲ್ಲಿ ಇರುವಂಥ ಇಮೋಷನ್ಸ್ ಎಲ್ಲ ಸ್ಟ್ರಾಂಗ್ ಕತೆ ಇರುವಂಥ, ವಿಜುವಲ್ ಟ್ರೀಟ್ ಇರುವಂತಹ, ಆಡಿಯೋ ಟ್ರೀಟ್ ಇರುವಂಥ ಈ ಸಿನಿಮಾ ಇಡೀ ದೇಶದಲ್ಲಿ ಬಿಡುಗಡೆ ಆಗ್ಬೇಕು ಅಷ್ಟು ಭಾಷೆಗಳಲ್ಲಿ ಅಂದ್ರೆ ಒಂದು ದೊಡ್ಡ ಶಕ್ತಿ, ಅಂದ್ರೆ ಪ್ರೊಡ್ಯೂಸರ್ನ ಒಂದು ದೊಡ್ಡ ಶಕ್ತಿ ಜೊತೆ ಆಗ್ಬೇಕು. ಬಾಲಾಜಿ ಟೆಲಿಫಿಲ್ಮ್ಸ್, ಕನೆಕ್ಟ್ ಮೀಡಿಯಾ ಹಾಗೂ ಬಹಳ ವಿಶೇಷವಾಗಿ ಹೇಳಬೇಕು ಅಭಿಷೇಕ್ ಎಸ್ ವ್ಯಾಸ್ ಸ್ಟುಡಿಯೋಸ್, ಇವರೆಲ್ಲರೂ ಜೊತೆಯಾಗಿ ಈ ಸಿನಿಮಾವನ್ನ ತರ್ತಾ ಇರೋದು. ಅವರೆಲ್ಲರ ಪರವಾಗಿ ಸೌರಭ್ ಜಿ ನಮ್ಮ ಜೊತೆಗಿದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ನಿರ್ಮಾಪಕರು. ಶೋಭಾ ಕಪೂರ್ ಅವರು, ಏಕ್ತಾ ಆರ್ ಕಪೂರ್ ಅವರು, ಸಿ.ಕೆ. ಪದ್ಮಕುಮಾರ್ ಅವರು. ಬಹಳ ಅಪರೂಪ ಈ ರೀತಿ ಚೀಟಿ ಇಟ್ಕೊಂಡು ಹೇಳೋದು, because ಅಷ್ಟು ಜನ ಜೊತೆ ಆಗ್ಬೇಕಾಗಿತ್ತು ಇಷ್ಟು ದೊಡ್ಡ ಸಿನಿಮಾ ಮಾಡೋದಕ್ಕೆ. ಸಿ.ಕೆ. ಪದ್ಮಕುಮಾರ್ ಅವರು, ವರುಣ್ ಮಾಥುರ್ ಅವರು, ಸೌರಭ್ ಮಿಶ್ರಾ ಅವರು ನಮ್ಮ ಜೊತೆಗೆ ಇದ್ದಾರೆ. ಅಭಿಷೇಕ್ ಎಸ್ ವ್ಯಾಸ್ ಅವರು, ಪ್ರವೀರ್ ಸಿಂಗ್ ಅವರು, ವಿಶಾಲ್ ಗುರ್ನಾನಿ ಅವರು, ಜೂಹಿ ಪಾರೇಖ್ ಮೆಹ್ತಾ, ಇವರೆಲ್ಲರೂ ಜೊತೆಯಾಗಿ ತಂದಿರುವಂತಹ ವೃಷಭ ಸಿನಿಮಾದ ಬಗ್ಗೆ ನಿಮ್ಮ ಮಾತುಗಳಲ್ಲಿ can we hear a few lines from you, sir?
Namaskara to everyone present here. First of all, thank you for being here on this special day. We have made this film with too much hard work and love, and of course, these guys has played, I mean, brilliantly in the film. They have put in all their hard work. Congratulations to them as well. I believe Vrushabha as a film, this will certainly boost the Kannada film industry, because if you see, I mean, it's a truly pan-India film. We are releasing in almost 4 languages. We have Mohan Lal sir from Kerala industry. We have Nayan Sarika from Maharashtra. We have Samarjit from Kannada industry. And we as producers, okay, so I mean, people say that you guys are from North, okay, and what are you doing in South? But we believe now film industry is not about North or South, it has become one. And with this film, we really believe that I mean, this will make all of us very close. This will make us closer, and we wish all the best to everyone out here. Thank you for being here on this special day once again. Thank you so much.
Sir, how many theatre release in all over India?
Sorry? 1000 plus.
Thank you so much, Saurabh Mishraji. I request you to please be with us on stage. ಇದೇ ಸಂದರ್ಭದಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನೆರವೇರೋದಕ್ಕೆ ಕಾರಣ ನಮ್ಮ ಸಂಜಯ್ ಗೌಡ್ರು ಸರ್. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಕಾರ್ಯಕ್ರಮದ ಆರಂಭದಿಂದ ಇಷ್ಟೊತ್ತು ನಮ್ಮ ಜೊತೆಗಿದ್ದಾರೆ, ಪ್ರೀತಿಯಿಂದ ಸಪೋರ್ಟ್ ಕೊಟ್ಟಿದ್ದಾರೆ. ನಮ್ಮ ಸಮರ್ಜಿತ್ ಅವರು ಹಾಗೂ ಸೌರಭ್ ಮಿಶ್ರಾಜಿ ಅವ್ರ ಕಡೆಯಿಂದ ಪ್ರೀತಿಯ ಸನ್ಮಾನ ದಯಮಾಡಿ ಸ್ವೀಕರಿಸಬೇಕು ಸಂಜಯ್ ಗೌಡ್ರು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರ ಗಮನಕ್ಕೆ, ಡಿಸೆಂಬರ್ 25ನೇ ತಾರೀಕು, 25/12/2025, ನಂಬರೇ ಕೇಳೋಕೆ ಬಹಳ ವಿಶೇಷವಾಗಿದೆ. ಈ 25ನೇ ತಾರೀಕು ವೃಷಭ ಸಿನಿಮಾ ದೇಶದಾದ್ಯಂತ 1000ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ತೆರೆ ಕಾಣ್ತಾ ಇದೆ. ಮಲಯಾಳಂನಲ್ಲಿ, ಕನ್ನಡದಲ್ಲಿ, ತೆಲುಗಿನಲ್ಲಿ, ಹೀಗೆ ಎಲ್ಲ ಭಾಷೆಯಲ್ಲಿ ಅವರವರ ಭಾಷೆಯಲ್ಲಿ ನೋಡೋದಕ್ಕೆ ಸಾಧ್ಯ ಮಾಡಿಕೊಟ್ಟಿದ್ದಾರೆ.
Sir, ದಯವಿಟ್ಟು ಬರ್ತೀರಾ? ಆಯ್ತಾ? ಲೈವ್ ಹೋಗ್ತಾ ಇರತ್ತೆ, ಬಂದು ಮುಖ ನಿಂತ್ಕೊಬಿಟ್ರೆ.
ಸೊ ಇಂಥ ಒಂದು ಸಿನಿಮಾಕ್ಕೆ ಶುಭ ಹಾರೈಸೋದಕ್ಕೆ ಸಂಜಯ್ ಸರ್ ಅವರು ಬಂದಿದ್ದಾರೆ. ನಿಮ್ಮ ಪ್ರೀತಿಯ ಶುಭಾಶೀರ್ವಾದದ ಮಾತುಗಳು ಪ್ಲೀಸ್.
ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಇಂದ್ರಜಿತ್ ಲಂಕೇಶ್ ಅವರ ಮಗ ಟೈಮ್ ಬರುತ್ತೆ, ನನಗೆ ಟೈಮ್ ಬರುತ್ತೆ ಅಂತ ಕನ್ನಡದಲ್ಲಿ ಪಾದಾರ್ಪಣೆ ಮಾಡಿದ್ರು. ಡಿ.ಕೆ.ಶಿವಕುಮಾರ್ ಅವರು ಲಾಂಚ್ ಮಾಡಿದಾಗ ವೃಷಭ ಅನ್ನೋದು ತೋರಿಸಿದಾಗ ಒಂದು ಬುಲ್ ಅನ್ನೋದೊಂದು ಇದು ತೋರಿಸಿದ್ರು, ಅದು ಗೂಳಿದು ಒಂದು ಸಿಂಬಲ್ಲು. ನಾನು ನಿಜ ಹೇಳ್ತೀನಿ, ಅದೃಷ್ಟದ ಕೈ ನಿಮ್ಮ ಕೈ ಹಿಡ್ದಿದೆ. 26 ನೀವು ಕನ್ನಡದ ರಿತಿಕ್ ರೋಷನ್ ಆಗೋಕ್ಕೆ ಸಾಧ್ಯ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Because ಅಲ್ಲಿ ಹೇಳ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾರೆ ಅಂತ. ಸೊ ಇಡೀ ಚಿತ್ರತಂಡ ಇವತ್ತೇನು ಸಾಂಗ್ ಲಾಂಚ್ ಆಗಿದೆ. ಆ್ಯಂಡ್ ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ, ನಿಮ್ಗೆ ಇಂದ್ರಜಿತ್ ಅಂತ ತಂದೆ ಸಿಗೋದು ನೀವು you are blessed. Because ಒಬ್ಬ ತಂದೆ ಆದವ್ರು ನೋಡಿ ಅಲ್ಲಿ ನಿಂತಿದ್ದಾರೆ. ಯಾಕೆಂದ್ರೆ ಅವರೆಲ್ಲೂ ಮುಂದಕ್ಕೆ ಬರದೆ ಯಾವುದೇ ಬರದೆ ನನ್ನ ಕರ್ತವ್ಯ ಇರೋದು ನನ್ನ ಮಗನ ಹೆಜ್ಜೆಯಲ್ಲಿ ಹೆಜ್ಜೆ ಆಗಿರ್ತೀನಿ ಅಂತ. So hats off you to you sir. And to be frank, ಕನ್ನಡದಲ್ಲಿ ಹಾಗೂ ಆ್ಯಂಡ್ ಗುಡ್ ಪ್ರೊಡ್ಯೂಸರ್ಸ್ ಬರ್ತಾ ಇದ್ದಾರೆ, ಪ್ಯಾನ್ ಇಂಡಿಯಾ ಪ್ರೊಡ್ಯೂಸರ್ ಕನ್ನಡ ಸಿನಿಮಾನು ತೆಗಿತಾ ಇದೆ ಅಂತ ನಾನು ನಿಮಗೆ ಈ ಮಾಧ್ಯಮ ಮುಖಾಂತರ ಹೇಳ್ತೀನಿ. ಯಾಕೆಂದ್ರೆ ಕರ್ನಾಟಕದಲ್ಲಿ ಕನ್ನಡ, ಗೋಡ, ಎನ್ನಡ, ಎಕ್ಕಡ ಇದೆಲ್ಲದಕ್ಕಿಂತ ಮುಂಚೆ ಬಂದಿದ್ದು ನಮ್ಮ ಕನ್ನಡ. ಸೊ ಕನ್ನಡಿಗರದು ಒಂದು ಕಲಾವಿದನ ಒಂದು ಪ್ರೀತಿಯಿಂದ ಬೆಳೆಸ್ತಾ ಇದ್ದೀರಾ. So thanks to you and all technicians ಇರ್ಬೋದು, ಹೀರೋಯಿನ್ ಇರ್ಬೋದು, ಆ್ಯಂಡ್ ಆಲ್ ಮೋಹನ್ ಲಾಲ್ ಅವರು ಕೂಡ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಆಲ್ ಏನು ಸಿನಿಮಾ ಟೀಮ್ಗೆ ಆಲ್ the best ಹೇಳ್ತಾ, 100 ಡೇಸ್ ಸಿನಿಮಾಗೆ ಇನ್ನೂ ಅದ್ದೂರಿಯಾಗಿ ಇದೇ ಬೆಂಗಳೂರಲ್ಲಿ you can rock. All the best once again, thank you. ಹಾಗೂ ಸೋಷಿಯಲ್ ಮೀಡಿಯಾ ಹಾಗೂ ಮಾಧ್ಯಮ ಮಿತ್ರರು ನಿಮಗೂ thank you. ಯಾಕೆಂದ್ರೆ ನೀವಿರೋದ್ರಿಂದನೇ ಕನ್ನಡ ಸಿನಿಮಾದಲ್ಲಿ ಅದ್ದೂರಿಯಾಗಿ ಎಲ್ಲ ಚಿತ್ರಗಳು ಇನ್ನೂ ಬರ್ತಾ ಇರೋದು. So thank you so much ನಿಮಗೂ ಕೂಡ, and love you, thank you. And the best anchor, ಯಾವಾಗಲೂ ಎಲ್ಲರನ್ನೂ ನಗ್ಸ್ತಾ ಪ್ರೀತಿಯಿಂದ ನೋಡ್ತಾ ಎಲ್ಲರಿಗೂ ಒಂದು ಚೆನ್ನಾಗಿ you will be doing every shows as a beautiful show. All the best to you also. Thank you.
Sanjay ಗೌಡ್ರಿಗೆ ತುಂಬಾ ತುಂಬಾ ಧನ್ಯವಾದಗಳು, ಪ್ರೀತಿಯಿಂದ ಆಶೀರ್ವಾದವನ್ನ ತಿಳಿಸಿದ್ರು. ಹಾಗೆ ಅವರೊಂದು ಮಾತು ಹೇಳಿದ್ರು, ಆಕ್ಚುಲಿ ಹೌದು, ಸಮರ್ಜಿತ್ ಅವ್ರನ್ನ ನೋಡಿದಾಗ ಅವರ ಕಣ್ಣುಗಳಾಗಿರ್ಬೋದು, ಅವರ ಡಾನ್ಸ್ ಸ್ಟೈಲ್ ನೋಡಿದಾಗ ಹೃತಿಕ್ ರೋಷನ್ ತರ ಕಾಣಿಸ್ತಾರೆ ಅಂತ ಹೇಳ್ತಾರೆ. ಬಟ್ ಈ ಸಿನಿಮಾ ಮೂಲಕ ಇಡೀ ದೇಶಕ್ಕೆ ಹೃತಿಕ್ ರೋಷನ್ ತರ ಕನ್ನಡದಲ್ಲಿ ಸಿಕ್ಕಿದ್ದಾರೆ ಅಂತಲ್ಲ, ಸಮರ್ಜಿತ್ ಅನ್ನೋ ಅದ್ಭುತವಾದ ನಟ, ಡಾನ್ಸರ್, ಆಕ್ಷನ್, ಡೈಲಾಗ್ಸ್ ಪ್ರತಿಯೊಂದರಲ್ಲೂ ಮಿಂಚುವಂತ ಒಂದು ಅದ್ಭುತವಾದ ಫುಲ್ ಪ್ಯಾಕೇಜ್ ಇರುವಂತಹ ನಟ ನಮ್ಮ ಇಂಡಿಯನ್ ಸಿನಿಮಾಗೆ ಸಿಕ್ಕಿದ್ದಾರೆ ಅಂತ ಆಗ್ಲಿ ಅನ್ನೋದೇ ನಮ್ಮ ಆಶಯ. Thank you once again Samar ಅವರೇ, thank you very much Nayan Sarika ಅವರೇ. ಶುಭವಾಗ್ಲಿ ಅಂತ ವಿಶ್ ಮಾಡ್ತಾ ಒಂದು ಫೋಟೋ ಆಪರ್ಚುನಿಟಿ ಪ್ಲೀಸ್.
ಅಯ್ಯೋ, ಗುಂಡಿನೇ ಕಾಣುತ್ತಲ್ಲಪ್ಪ.
ಹಾಗೂ ಇಂದ್ರಜಿತ್ ಲಂಕೇಶ್ ಸರ್ ಅವರು ಜೊತೆ ಆಗ್ಬೇಕಂತ ರಿಕ್ವೆಸ್ಟ್ ಮಾಡಿದೆ, ಅವ್ರು ಬರಲ್ಲ ಅಂತ ಹೇಳ್ತಿದ್ದಾರೆ. ನಮ್ಮ ಸಂಜಯ್ ಗೌಡ್ರು ಒಂದು ಆಹ್ವಾನ ಕೊಟ್ಟರು, ನಿಮ್ಗೆ ತಲುಪಿಸ್ದೆ. ಬಟ್ ಸ್ಪೆಷಲ್ thank you ಮಾಧ್ಯಮ ಮಿತ್ರರಿಗೆ. ಭಾನುವಾರ ತುಂಬ ಹೊತ್ತು ಕಾದಿದ್ದೀರಿ, ಇಷ್ಟು ಪ್ರೀತಿಯಿಂದ ನಮ್ಮ ಜೊತೆಗೆ ಇದ್ರಿ, ಪೇಷನ್ಸ್ ಇಂದ ಜೊತೆಗಿದ್ರಿ, ಎಲ್ರಿಗೂ thank you so much. ತಾಯಿ ಬರ್ತಾರ ಅಂತ ಒಂದ್ ಸೆಕೆಂಡ್ ಇರಿ ಸರ್, ಮೈಕ್ ಇವೆ ಸಮರ್ ಅವ್ರ ಕೈನಲ್ಲೇ ಕೊಟ್ಟು.
ಅಮ್ಮ ಆ್ಯಂಡ್ ಅಪ್ಪ ಇಬ್ರು ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. Thank you so much for coming here and ಇದು ಕವರ್ ಮಾಡಿದ್ದಕ್ಕೆ, ಆಮೇಲೆ ನಮ್ಮ ವೃಷಭ ಸಾಂಗ್ ಸೆಕೆಂಡ್ ಒನ್ ರಿಲೀಸ್ ಮಾಡಿರೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಖುಷಿ ಆಗ್ತಾ ಇದೆ ಇಷ್ಟು ಜನ ನೋಡಿ, ಅದು ಸಂಡೇ, ತುಂಬ ಖುಷಿ ಆಗ್ತಾ ಇದೆ. ನೀವೇ ಹೇಳಬೇಕು ಸಾಂಗ್ ಹೆಂಗಿದೆ ಅಂತ.
ಮೇಡಮ್.
ಮತ್ತೆ ಹೇಳಿ, ಮತ್ತೆ ಡ್ಯಾನ್ಸ್ ಮಾಡೋಕ್ಕೆ ಅಲ್ವಾ? ನಾನು ಅವನಿಗೆ ಮನೇಲಿ ಡ್ಯಾನ್ಸ್ ಮಾಡೋದ್ರು ಮಾಡಲ್ಲ, ಸೊ ಅಟ್ಲೀಸ್ಟ್ ಇಲ್ಲಾರು ಡ್ಯಾನ್ಸ್ ಮಾಡು.
ಮೇಡಮ್.
ಮಾಡ್ತೀರಲ್ಲ?
ಮೇಡಮ್, ಮೇಡಮ್, ಎರಡನೇ ಸಿನಿಮಾ, ಒಂದು ದೊಡ್ಡ ಬ್ಯಾನರು, ತುಂಬ ಚೆನ್ನಾಗಿ ಬಂದಿದೆ. ನಿಮ್ಗೆ ಒಬ್ಬ ತಾಯಿಯಾಗಿ, ಒಬ್ಬ ಆಡಿಯನ್ಸ್ ಆಗಿ ಹೇಗೆ ಅನಿಸ್ತಿದೆ?
ತುಂಬ ಖುಷಿ ಆಗ್ತಾ ಇದೆ. ಅದು ಹೇಳ್ಬೇಕಂದ್ರೆ ಲಾಸ್ಟ್ ಇಯರ್ ಸ್ಟಾರ್ಟ್ ಆಗಿದ್ದು ಶೂಟಿಂಗು. ಸೊ ಲಾಸ್ಟ್ ಇಯರಿಂದ ಕಂಪ್ಲೀಟ್ ಶೂಟಿಂಗ್ ನಾನು ಹೋಗೋಕ್ಕಾಗಲಿಲ್ಲ. ಬಟ್ ಮೋಹನ್ ಲಾಲ್ ಸರ್ ಒಂದ್ಸಲ ಕೇಳಿದ್ರಂತೆ, ಏನು ನಿಮ್ಮ ಪೇರೆಂಟ್ಸ್ ಯಾರು ಬರ್ತಾ ಇಲ್ಲ ಶೂಟಿಂಗ್ ನೋಡೋಕ್ಕೆ ಅಂತ. ಬಟ್ ಸಂಭವ ಆಗಲಿಲ್ಲ. ಬಟ್ ಫೈನಲಿ ಕೊಚ್ಚಿಯಲ್ಲಿ ಟ್ರೇಲರ್ ರಿಲೀಸ್ಗೆ ಹೋಗಿದೆ. ಅಲ್ಲಿ ನನ್ನ ಇವನ್ ಬಗ್ಗೆ ಹೊಗಳಿದ್ದು ಪ್ರೊಡ್ಯೂಸರ್ಸು ಕೇಳಿಬಿಟ್ಟು ಒಬ್ಬ ತಾಯಿಯಾಗಿ ತುಂಬಾ ಖುಷಿ ಆಯಿತು. ಯಾಕಂದರೆ ಅಷ್ಟು ಹಾರ್ಡ್ ವರ್ಕ್ ಮಾಡ್ಯಾನೆ, ಅಷ್ಟು ಪೇಷನ್ಸ್ ಇಟ್ಕೊಂಡು ಎಲ್ಲರ ಜೊತೆ ಯಾವ ಥರ ಅವನ ಏನಂತಾರೆ, ಕಂಪೋಸರ್ ಇಟ್ಕೊಂಡು ಇದ್ದಾನೆ ಅಂತ ಹೇಳಿ ತುಂಬ ಖುಷಿ ಆಯಿತು. ಆಮೇಲೆ ಫೈಟು, ಡಾನ್ಸು ಎಲ್ಲವೂ ತುಂಬ ಚೆನ್ನಾಗಿ ಮಾಡಿಯಾನೆ. ಫಿಲಮ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ದಯವಿಟ್ಟು 25th December ಥಿಯೇಟರ್ಸ್ಗೆ ಹೋಗಿ ಮೂವಿ ನೋಡಿ, ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊತೀನಿ. Thank you.
Thank you, ma'am, thank you so much. ಸಿನಿಮಾದಲ್ಲಿ ಅಪ್ಪ ಮಗನ ಬಾಂಧವ್ಯ, ವೇದಿಕೆಯಲ್ಲಿ ತಾಯಿಯ ಪ್ರೀತಿಯ ಮಾತುಗಳನ್ನ ಕೇಳಿದ್ವಿ. ಇನ್ನು ಮ್ಯಾಮ್, ನಿಮ್ ತರ ನಾನು ಕಾಯ್ತಾ ಇದ್ದೆ, ಮಾತುಗಳು ಮುಗಿಲಿ, ಸಂಡೇ ಸಂಭ್ರಮದ ಆಚರಣೆ ಅಂದ್ರೆ ಕೊನೆಗೆ ನಮ್ಮ ಸಮರ್ಜಿತ್ ಅವರು ಹಾಗೂ ನಯನ್ ಸಾರಿಕಾ ಅವರು ಡಾನ್ಸ್ನೊಂದಿಗೆ ಕಾರ್ಯಕ್ರಮನ ಮುಕ್ತಾಯಗೊಳಿಸೋದು ಅಂತ. ನಮ್ಮ ಸೌಂಡ್ ಆಪರೇಟರ್ ಕೂಡ ರೆಡಿ ಇದ್ದಾರೆ ಹಾಡಿನ ಜೊತೆಗೆ. ಹೌದು ಸರ್, 45 ಬರ್ತಿದೆ, ಮಾರ್ಕ್ ಬರ್ತಾ ಇದೆ, ವೃಷಭ ಬರ್ತಾ ಇದೆ. 25ನೇ ದಿನ ಡಿಸೆಂಬರ್ ಅಂದು ಥಿಯೇಟರ್ ಅಲ್ಲೇ ಇಡೀ ದಿನ ನಾವು ಕಳೆಯೋದಕ್ಕೆ ಅಷ್ಟು ಅದ್ಭುತವಾದ ಸಿನಿಮಾಗಳಿದೆ. ಸೊ ಈಗ ಸಮರ್ಜಿತ್ ಅವರೇ, ಸ್ಕ್ರೀನ್ ಮೇಲೆ ಆ ಸ್ಟೆಪ್ಸ್ ನೋಡಿದ್ವಿ, ನಾಡಿದ್ದು ಬೆಳ್ಳಿ ಪರದೆಯಲ್ಲಿ ಆ ಡಾನ್ಸ್ನ ನೋಡ್ತೀವಿ. ಬಟ್ ಒಂದು ಲೈವ್ ಝಲಕ್ ನಮ್ಮೆಲ್ಲರಿಗಾಗಿ, ನೀವು ಎಷ್ಟು ಅದ್ಭುತವಾದ ಡಾನ್ಸರ್ ಅಂತ ನಮಗೆ ಗೊತ್ತು. So can we see that on stage, please?